ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗ ನೋಡ್ಲಿಕತ್ತದ್ದು ಇವತ್ತಿನ ವಿಡಿಯೋ ರೀ. ನಿನ್ನೆ ವಿಡಿಯೋ ಅಂತೂ ನಿನ್ನೆ ಎಲ್ಲರೂ ನೋಡಿದ್ರಿ, ಎಲ್ಲರೂ ರೆಸ್ಪಾನ್ಸು ಬಹಳ ಚಲೋ ಇತ್ತು. ಎಲ್ರಿಗೂ thanks ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ. ಬಟ್ ಸಿಂಪಲ್ ಆದ rangoli, ಯಾಕಂದ್ರೆ ಇವತ್ತಂತೂ ಬಹಳ ಥಂಡಿ ಇತ್ರಿ, ಅದೇನು ಹೊರಗೆ ಹೆಜ್ಜೆ ಇಡ್ಲಾರ್ದಂಗೆ. ಆದ್ರೆ ನಂದು ಸ್ನಾನ ಮಾತ್ರ ಬಹಳ ಜಲ್ದಿ ಆಗ್ಯದ್ರಿ ಇವತ್ತು. ಅದ್ರೊಳಗೂ ಧನುರ್ಮಾಸದೊಳಗೆ 5 ಗಂಟೆ ಒಳಗೆ ಸ್ನಾನ ಆಗಿಬಿಟ್ಟಿರ್ತದ್ರಿ. ಭಾಳ ಅಂದ್ರೆ 5, 5:15 ಅನ್ನೋದಕ್ಕೆ ಸ್ನಾನ ಆಗಿರ್ತದೆ. ಯಾಕಂದ್ರೆ 6:30 ಅನ್ನೋದಕ್ಕೆ ನೈವೇದ್ಯ ಮಾಡಬೇಕು ಅನ್ನೋದೊಂದು ತಲೆ ಒಳಗಿರ್ತದೆ. ಹಾಗಾಗಿ 6 ಗಂಟೆ 6:15 ಅನ್ನೋದಕ್ಕೆ ಎಲ್ಲ ಅಡುಗೆನೂ ಅಂದ್ರೆ ನೈವೇದ್ಯದ ಅಡುಗೆ ಆಗಿರ್ತದ್ರಿ. ಮುಂದಿಂದು ನಮಗೇನು ಬೇಕೋ ಆ ಅಡುಗೆ ಏನದ 6:30 ನಂತರ ಸ್ಟಾರ್ಟ್ ಆಗ್ತದೆ. 8 ಗಂಟೆವರೆಗೂ ನಮ್ಮ ಅಡುಗೆ ಡೈಲಿದು ಆಗ್ತದೆ. ಹೀಗಾಗಿ ಧನುರ್ಮಾಸದೊಳಗೆ ಎರಡೆರಡು ಅಡುಗೆ ನೋಡ್ರಿ. ಮತ್ತು ಹುಗ್ಗಿ ನೈವೇದ್ಯ ಅಂತೂ ನಾನು ಇಡ್ಲಿ ಒಲಿ ಮೇಲೆ ಮಾಡ್ತೀನಿ. ನಿಮಗೆಲ್ಲ ಗೊತ್ತೇ ಅದ, ಲಾಸ್ಟ್ ಇಯರು ನೋಡಿರ್ತೀರಿ. ಈಗೂ ಕೂಡ ನಾನು ಬಹಳಷ್ಟು ವರ್ಷಗಳಿಂದ ಮಾಡ್ಕೋತ ಬಂದೀನಿ. ಇಡ್ಲಿ ಒಲಿ ಮೇಲೆ ಸ್ವಲ್ಪ ಸ್ವಲ್ಪ ಮಾಡಿರ್ತೀನಿ ರೀ. ಈಗ ಒಂದು 2-3 ದಿವಸ ಅಷ್ಟ ಒಂಚೂರು ಜಾಸ್ತಿ ಮಾಡಿರ್ತೀನಿ. ಆಮೇಲೆ ಆಮೇಲೆ ಅಂತಂದ್ರೆ ಅದನ್ನು ಡೈಲಿನೂ ತಿನ್ನಂಗಿಲ್ಲಲ್ರಿ ಎಲ್ಲರೂ, ಸ್ವಲ್ಪ ಸ್ವಲ್ಪ ಮಾಡೋದ್ರಿ. ನೋಡ್ರಿ, ಇವತ್ತಿನ rangoli ಸಿಂಪಲ್ ಆದ ಡಿಸೈನ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತು ಈ ಧನುರ್ಮಾಸದೊಳಗೆ ತುಳಸಿ ಪೂಜೆ ಬಹಳ ಶ್ರೇಷ್ಠವಾದ್ದು. ನಿನ್ನೆ ಕೂಡ ಹೇಳಿದ್ದೆ, ಮತ್ತೊಂದು ಸಾರಿ ರಿಮೈಂಡ್ ಮಾಡ್ಲಿಕತ್ತೀನಿ. ಯಾಕಂದ್ರೆ ಈ ಧನುರ್ಮಾಸನೇ ವಿಷ್ಣುವಿನ ಮಾಸ. ಅದಕ್ಕೆ ವಿಷ್ಣು ದೇವರಿಗೆ ಪ್ರಿಯವಾದ ತುಳಸಿ, ತುಳಸಿಯ ಪೂಜೆ ಕೂಡ ಅಷ್ಟೇ ಫಲವನ್ನು ಕೊಡ್ತದೆ. ಅರಳಿ ವೃಕ್ಷದ ಪೂಜೆ, ಎಲ್ಲ ಪೂಜೆಗಳು, ಲಕ್ಷ್ಮೀನಾರಾಯಣರ ಪೂಜೆ, ಪದ್ಮಾವತಿ ವೆಂಕಟರಮಣನ ಪೂಜೆ, ತುಳಸಿ ಪೂಜೆ ಈ ಧನುರ್ಮಾಸನೇ ಹೇಳಿ ಮಾಡಿಸಿದ್ದು. ಆ್ಯಕ್ಚುಲಿ ಹೆಂಗದ ಅಂತ ಗೊತ್ತೇನ್ರಿ, ನಾವು ಮಾಸಗಳನ್ನು ತಗೊಂಡಾಗ ಇಂಗ್ಲೀಷ್ ಮಾಸಗಳಲ್ರೆ, ಇಂಗ್ಲೀಷ್ ಅಂದ್ರೆ ಜನವರಿ ಫೆಬ್ರವರಿ, ಜನವರಿ 1 ನಮಗೆ ಅದು ಹೇಳಲಿಕ್ಕೆ ಕೌಂಟಿಂಗ್, ಅದೇನದ ಅಫಿಷಿಯಲ್ ಅಂತ ಹೇಳ್ತೀವಿ, ನಮ್ದಲ್ಲದು. ಆದ್ರೆ ಖರೆ ಅಂದ್ರೆ ರೀ ಧನುರ್ಮಾಸನೇ ಫಸ್ಟ್ ಅಂತ್ರಿ. ಅಂದ್ರೆ ಧನುರ್ಮಾಸ ಅಂತಂದ್ರೆ ಮಾರ್ಗಶಿರ ಮಾಸ, ಮಾಸಗಳಲ್ಲಿ ಮಾರ್ಗಶಿರ ಮಾಸನೇ ಫಸ್ಟ್ ಇಯರ್ ಅಂತ ನಮ್ಗೆ. ಆಮೇಲೆ ಆಮೇಲೆ ಚೈತ್ರ ಯಾಕೆ ಮಾಡಿದ್ರಂದ್ರೆ ಚೈತ್ರ ಮಾಸದೊಳಗೆ ಹೂ ಗಿಡಗಳು ಎಲ್ಲ ಚಿಗುರ್ತಿರ್ತಾವ, ಹೊಸ ವರ್ಷ ಅಂಥೇಳಿ ಮಾಡಿದ್ದದ. ಫಸ್ಟಿಗೆ ಇದ್ದದ್ದು ನಾನು ಎಲ್ಲೋ ಒಂದು ಕಡೆ ಓದಿದ್ದು ನೆನಪದ ನನಗೆ. ಮೊದಲನೇ ವರ್ಷ ಈ ಮಾರ್ಗಶಿರ ಮಾಸ ಇತ್ರಿ ಮೊದ್ಲು.
ಜನವರಿ ಹೆಂಗದ ಹಂಗ ನೋಡ್ರಿ. ಇವತ್ತಿನ ಪೂಜಾ ನೆಲ್ಲಿಕಾಯಿ ಆರತಿ. ನೆಲ್ಲಿಕಾಯಿ ಮನಿ ಒಳಗಿದ್ದು ಅಂದ್ರೆ ಬಿಡಂಗಿಲ್ಲ, ಆ ನೆಲ್ಲಿಕಾಯಿ ಆರತಿನೇ ಮಾಡೋದು. ಮತ್ತು ನಿನ್ನೆ ಒಬ್ರು ಒಂದು ಕ್ವಶನ್ ಕೇಳಿದ್ರಿ, ಈ ನೆಲ್ಲಿಕಾಯಿ ಆರತಿ ಮಾಡಿದ್ದು ಏನು ಮಾಡ್ತೀರಿ ಅಂತ ಹೇಳ್ತೀನಿ ರೀ. ಮತ್ತು ಗೌರಿ ಪೆಟ್ಟಿಗೆ ತೊಗೊಂಡ್ರೆ ಏನು ಅಂತ. ಹೌದ್ರಿ, ಗೌರಿ ಪೆಟ್ಟಿಗೆ ಮೊನ್ನೆ ತೊಗೊಂಡು ಬಂದೀನಿ ರೀ. ಅದರೊಳಗೆ ಎಲ್ಲ ಗೌರಿ ಪೆಟ್ಟಿಗೆಯೊಳಗೆ ಇಡುವಂಥ ಎಲ್ಲ ದೇವ್ರನ್ನೂ ಅದರೊಳಗೆ ಇಟ್ಟು ಪೂಜೆ ಮಾಡ್ಲಿಕತ್ತೀನಿ ರೀ. ಈಗ ನೆಲವನ್ನು ಒರೆಸ್ಕೊಂಡು rangoli ಹಾಕಿ ಇಟ್ಕೊಳಿತೀನಿ. ಮೊದಲ ನೆಲ ಒರೆಸಿರ್ತೀನಿ ರೀ. ಈಗ ಮತ್ತೊಂದು ಸಾರಿ ಅಡುಗೆ ಮಾಡುವ ಸ್ಥಳವನ್ನು ಒರೆಸಿ rangoli ಹಾಕಿ ಏರಿಸ್ಲಿಕತ್ತೀನಿ. ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡೋದು. ನಾವು ಮಾಡಿದ ಅಡಿಗೆ ದೇವರಿಗೆ ಪ್ರಿಯವಾಗಲಿ ಅಂತ ಬೇಡಿಕೊಂಡು ದೇವರಿಗೆ ಪ್ರೀತಿಯಿಂದ ನಾವು ಕೂಡ ಸಮರ್ಪಣೆ ಮಾಡೋಣ ಅಂತ ಮನಸ್ಸೊಳಗೆ ಅಂದ್ಕೊಂಡು ಮಾಡೋದ್ರಿ. ನೋಡ್ರಿ, ನಾನು 3 ಗ್ಲಾಸು, 2.5 2.75 ಗ್ಲಾಸು ಹೆಸರುಬೇಳೆ, 1 ಗ್ಲಾಸು ಅಂದ್ರೆ ಒಂದು ಬಟ್ಟಲು ತೊಗೊಂಡೇನ್ರಿ. ಆ ಬಟ್ಟಲ್ಲೇ 2.5 ಹೆಸರುಬೇಳೆ, 1 ಅಕ್ಕಿ ಹಾಕಿ ತೊಳೆದು ಇಡ್ಲಿಕತ್ತೀನಿ. ಇದರೊಳಗೆ ಒಂದಿಷ್ಟು ಹುಗ್ಗಿಗೆ ಆಗ್ತದ, ಇನ್ನೊಂದಿಷ್ಟು ಹೆಸರು ಬೇಳೆ ಪಾಯಸ ಪೊಂಗಲ್ ಆಗ್ತದ. ಇವು ಎರಡು ಡೈಲಿ ಇಷ್ಟು, ಒಂದು ಸ್ವೀಟು ಒಂದು ಇದು ಖಾರನು ಅಂತ ಹೇಳಿಕ್ ಬರಂಗಿಲ್ರಿ. ಮುದ್ಗನ್ನ ಬಹಳ ಟೇಸ್ಟಿ ಇರ್ತದ, ಆರೋಗ್ಯಕ್ಕೂ ಒಳ್ಳೆಯದು. ನಿಮಗೆಲ್ಲ ಗೊತ್ತೇ ಅದ, ಈ ಚಳಿಗೆ ಹೇಳಿ ಮಾಡಿಸಿದ ಆಹಾರ. ದೇವರು ಕೂಡ ಆರೋಗ್ಯಕ್ಕೆ ಬೇಕಾದ್ದೇ ಇಷ್ಟಪಡ್ತಾನ್ರಿ. ಅದಕ್ಕೆ ದೇವರಿಗೆ ಏನು ಇಷ್ಟನೋ ಅದನ್ನು ಮಾಡಿ ನಾವು ತಿಂತೀವಿ ಅಂದ್ರೆ ನಮ್ಮ ಆರೋಗ್ಯ ಕೂಡ ಚಲೋನೇ ಇರ್ತದ್ರಿ. ಅದಕ್ಕೆ ಇದ್ರೊಳಗೆಲ್ಲ ಹಸಿ ಮಸಾಲೆ ಇದೇ ಇರ್ತದ. ಮತ್ತು ಹುಗ್ಗಿ ಒಳಗೂ ಸ್ವಲ್ಪ ಸಣ್ಣ ಒಂದು ಬೆಲ್ಲದ ಕರಣಿ ನಾ ಹಾಕಿರ್ತೀನಿ ರೀ. ನೀವು ಹಾಕ್ತಿರೋ ಬಿಡ್ತಿರೋ ನಿಮ್ಮ ಇಷ್ಟ ಅದು. ಯಾಕಂದ್ರೆ ಒಬ್ಬೊಬ್ರು ಬೆಲ್ಲ ಭಾಳ ತಿಂತಿರಂಗಿಲ್ಲ. ಹುಗ್ಗಿ ಕುದೀತು ಅಂತಂದ್ರೆ ಒಂದಿಷ್ಟು ನಾನು ಪಾಯಸಕ್ಕೆ ತಕ್ಕೊಂಡು ಬಿಡ್ತೀನಿ. ಅದನ್ನ ಒಂದೆರಡು ಕುದಿ ಕುದಿಸಿ ತಕ್ಕೊಂಡು ಬಿಡ್ತೀನಿ ರೀ. ಇನ್ನೇನದ ಹಸಿ ಹುಳಿ. ಈಗೀಗ ಈ ಹಸಿ ಹುಳಿಯನ್ನು ಕುದಿಸಿನೂ ಮಾಡ್ಲಿಕತ್ತಾರ್ರಿ ಒಗ್ಗರಣೆ ಹಾಕಿ. ಆದ್ರೆ ಇದೇ ಶ್ರೇಷ್ಠವಾದದ್ದು. ಇದ್ರೊಳಗೆ ಹೆಚ್ಚಾಗಿ ಹಸಿ ಹಸಿನೇ ಜಾಸ್ತಿ ರೀ. ಏನು ನಾವು ಹೆಸರು ಬೇಳೆ ಅಕ್ಕಿ ಅದನ್ನು ಮಾತ್ರ ಕುದಿಸೋದು. ಯಾಕಂದ್ರೆ ಬಹಳ ಮಂದಿ ಹೆಸರು ಹಸಿದು ಇಷ್ಟ ಪಡಂಗಿಲ್ಲ ಅಂತ ಬಾಯಿ ರುಚಿ ಯಾವಾಗ ನಾವು ನೋಡ್ತೀವಿ ಅಂದಮೇಲೆ ಕುದಿಸ್ಲಿಕ್ಕೂ ಬರ್ತದ. ಇದ್ರೊಳಗೆ ನಾವು ಒಂದಿಷ್ಟು ಒಗ್ಗರಣೆನೂ ಹಾಕ್ಲಿಕ್ಕೆ ಬರ್ತದ. ನಾನು ಏನು ಒಗ್ಗರಣೆ ಹಾಕಿಲ್ಲ, ನಾನು ಮಾಡಿದ ಟೈಪ್ ಮಾಡಿ ನೋಡ್ರಿ. ಈಗ ಮಾಡಿದ್ನೆಲ್ಲ ಹಿಂಗೆ ಭಾಳ ರುಚಿ ಆಗ್ತದ್ರಿ. ಮತ್ತು ಇದ್ರೊಳಗೆ ಒಂದು ಸ್ವಲ್ಪ ಹಸಿ ಮಸಾಲೆ ಏನು ಮಾಡ್ಕೊಂಡಿವಲ್ರಿ, ಅದನ್ನು ಕೂಡ ಆ್ಯಡ್ ಮಾಡೋದು ನೋಡ್ರಿ. ಬಿಸಿ ಬಿಸಿ ಹುಗ್ಗಿ, ಈ ಹಸಿ ಹುಳಿ, ಸ್ವಲ್ಪ ಬೆಣ್ಣೆ ಇದ್ರಂತೂ ಇನ್ನೂ ಉತ್ತಮ. ತುಪ್ಪ ಆದರೂ ಓಕೆ, ಹಾಕ್ಕೊಂಡು ತಿಂದ್ರೆ ಏನು ಹೇಳಿರಿ, ಭಾರಿ ಟೇಸ್ಟ್ ರೀ.
ಈಗ ನೆಲ್ಲಿಕಾಯಿ ವಿಷಯಕ್ಕೆ ಬರೋಣ. ನೆಲ್ಲಿಕಾಯಿ ಆರತಿ ಮಾಡಿದ್ದು ಏನು ಮಾಡ್ತೀರಿ ಅಂತ ಕೇಳ್ತೀರಲ್ಲ, ನಾನು ಆ ಆರತಿ ಮಾಡಿದ ನೆಲ್ಲಿಕಾಯಿಗೆ ಒಂದು 3-4 ನೆಲ್ಲಿಕಾಯಿ ಸೇರಿಸಿ ಹೆರೆದು ಸ್ವಲ್ಪ ಅರ್ಧ ವಾಟಕ ನೀರು ಹಾಕಿ ಮಿಕ್ಸಿಗೆ ಹಾಕಿ ಹಿಂಗೆ ಸೋಸ್ಬಿಡ್ತೀನಿ ರೀ. ನೋಡ್ರಿ, ನೆಲ್ಲಿಕಾಯಿ ಜ್ಯೂಸು ರೆಡಿ ಆಯಿತು. ಇದ್ರೊಳಗೆ ಏನೂ ಉಪ್ಪು ಏನೂ ಆ್ಯಡ್ ಮಾಡಂಗಿಲ್ಲ ರೀ, ಹಿಂಗೆ ಕುಡಿಯೋದು ಆಯ್ತ್ರಿ. ಇದನ್ನ ಏನು ಮಾಡ್ತೀನಿ ಚರಟ ಅಂತಂದ್ರೆ ಇದನ್ನ ಮೈಕೈಗೆ ಹಚ್ಕೊಂಡು ತಿಕ್ಕೊಳ್ಳುದ್ರಿ, ಸ್ಕಿನ್ನ ಆಗ್ತದ್ರಿ. ನಿಮ್ಮ ಮುಂದೆ ಹೇಳ್ತೀನಿ, ಅಷ್ಟು ಶೈನಿ ಸ್ಕಿನ್ ಆಗ್ತದೆ. ಯಾವುದೇ ಸೋಪು ಬೇಡ, ಯಾವುದು ಏನೂ ಬೇಡ ನೋಡ್ರಿ, ಈ ಸಿಹಿಕಾಯಿ ಸತ್ಯಕ್ಕೆ ಬೇಡ್ರಿ. ನೀವು ಇದನ್ನ ಹೆರೆದು ಜ್ಯೂಸ್ ಮಾಡಿಕೊಂಡು ಕುಡಿದು ಆರೋಗ್ಯಕ್ಕೂ ಒಳ್ಳೆಯದು. ಆ ಚರಟವನ್ನು ಒಗಿಲಾರ್ದೆ ತಗೊಂಡು ಮೈ ಕೈಗೆ ಹಚ್ಚಿ ತಿಕ್ಕೊಂಡ್ರೆ ಆ ಸ್ಕಿನ್ನು ಕೂಡ ಹೆಲ್ದಿಯಾಗಿರ್ತದ, ಶೈನಿಂಗ್ ಆಗಿ ಇರ್ತದ. ಯಾವುದ ಸ್ಕಿನ್ನಿಗೆ ಸಂಬಂಧಪಟ್ಟ ರೋಗಗಳು ಬರಂಗಿಲ್ರಿ. ತಲೆಗೂ ಕೂಡ ಕೂದಲಿಗೆ ಬಹಳ ಒಳ್ಳೇದ್ರಿ. ನೋಡ್ರಿ, ಮೆಂತೆ ಪಲ್ಯ ಹಾವಳಿನೇ ಹಾವಳ್ರಿ ನಮ್ಮ ಮನ್ಯಾಗ ಇವತ್ತು. ನನ್ನ ಮಗಳು ಮೆಂತೆ ಪಲ್ಯ ತೊಗೊಂಡು ಬಂದಿದ್ಲು, ಮತ್ತು ನಾನು ತೊಗೊಂಡು ಬಂದೀನಿ ರೀ. ಹೀಗಾಗಿ 3-4 ಸೂಡು ಮೆಂತೆ ಪಲ್ಯ ಆಗಿತ್ತು ರೀ. ನಾನು ಇವತ್ತು ಮೆಂತೆ ಪಲ್ಯ ಒಂದು, ಇನ್ನೊಂದು ಕಿರಿಕ್ ಸಾಲಿ, ಎರಡು ಬೇರೆ ಬೇರೆ ಒಂದೊಂದು ಪಲ್ಯ ಮಾಡಿ ಭಕ್ರಿ ಮಾಡಬೇಕು, ಒಂದು ಎರಡೆರಡೇ ಭಕ್ರಿ ಅಂತ ಅನ್ಕೊಂಡೇರಿ. ಆದ್ರೆ ಅದು ಎಲ್ಲ ಬ್ಯಾರೆನೇ ಆಯ್ತ್ರಿ. ನನ್ನ ಮಕ್ಳು ಏನಂದ್ರು, ಇಷ್ಟೆಲ್ಲ ಮೆಂತೆ ಪಲ್ಯ ನೋಡಿ, ಅಮ್ಮ ಮೆಂತೆ ಪಲ್ಯ ಅದ ಟೇಸ್ಟಿಯಾದ ಮೆಂತೆ ರೈಸ್ ಮಾಡು. ಒಂದ್ಸರಿ ಮಾಡಿದ್ದೀರಿ ನಾನು ಸಾಯಂಕಾಲ, ಭಾಳ ರುಚಿಯಾಗಿತ್ತು ಅದು. ಹಾಗಾಗಿ ಮೆಂತೆ ಹಾಕಿದ್ದು ರೈಸೇ ಮಾಡು ಅಂತ ಹೇಳಿದರು. ಆಯಿತು ಅಂತಂದು ಕಿರಿಕ್ ಸಾಲಿ ಪಲ್ಯನೂ ಆರಿಸಿ ಇಟ್ಕೊಂಡೆ. ಅದನ್ನು ಇದ್ರ ಬಗ್ಗೆ ಅಂತೂ ನೀವು ಕೇಳಿರಿ, ಕಿರಿಕ್ ಸಾಲಿ ಪಲ್ಯ ಆರೋಗ್ಯಕ್ಕೆ ಬಹಳ ಒಳ್ಳೇದಂತ ಹೇಳಿ. ಆ ಪಲ್ಯ ಸಿಕ್ಕರೆ ಒಟ್ಟ ಬಿಡ್ಲಿಕ್ಕೆ ಅಂತೂ ಹೋಗಬೇಡ್ರಿ. ಎಲ್ಲ ದೃಷ್ಟಿಯಿಂದ ಎಲ್ಲದಕ್ಕೂ ಆರೋಗ್ಯಕ್ಕದು ಬಹಳ ಒಳ್ಳೆ. ನೋಡ್ರಿ, ನಿನ್ನೆ ಸಾಯಂಕಾಲ ಹುರುಳಿ ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ. ಈಗ ಒಂದಿಷ್ಟು ಹುರುಳಿ ಸಂಗಟಿ ಮಾಡ್ತೀನಿ. ಯಾಕಂದ್ರೆ ನೆಗಡಿ, ಕೆಮ್ಮು, ಜ್ವರ ಎಲ್ಲಾನು ಹೋಗ್ತದ್ರಿ. ಅದಕ್ಕೆ ಒಂದಿಷ್ಟು ಹುರುಳಿ ಸಂಗಟಿ ಮಾಡೋಣ ಅಂತ ತಿಳ್ಕೊಂಡು ಒಂದು 3-4 ಸ್ಪೂನ್ನಷ್ಟು ಹುರುಳಿ ಪೌಡ್ರು ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡಿದ್ದ ಪೌಡ್ರ್ ಏನದಲ್ರಿ ಹಾಕಿ, ನೀರೊಳಗೆ ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲ, ಒಂದೆರಡು ಏಲಕ್ಕಿ ಹಾಕಿ ಕುದಿಲಿಕ್ಕೆ ಇಡ್ತೀನಿ. ಅಲ್ಲಿವರೆಗೂ ಈ ಪಲ್ಯ ಎಲ್ಲ ಸೋಸ್ಕೊಂಡು ಈ ಕಡೆ ಸೈಡು ಮೆಂತೆ ರೈಸ್ ಮಾಡ್ತೀನಿ, ಈ ಕಡೆ ಸೈಡು ಕಿರಿಕ್ ಸಾಲಿ ಪಲ್ಯ ಮಾಡ್ತೀನಿ ರೀ. ನೋಡ್ರಿ, ಈಗ ಹುರುಳಿ ಸಂಗಟಿ ಇದಕ್ಕೆ ಯಾವುದೇ ದವಾಖಾನಿ, ಯಾವುದು ಗುಳಿಗೆ ಏನೂ ತಗೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಕೂಡ ಹಂಗೆ ಮಾಡ್ರಿ. ಮತ್ತು ಇದು ಹುರುಳಿ ಸಂಗಟಿ ಒಳಗೆ ಇನ್ನೊಂದು ಶುಂಠಿ, ಒಣ ಶುಂಠಿ ಇರ್ತದಲ್ರಿ, ಒಂಚೂರು ಕುಟ್ಟಿ ಹಾಕ್ರಿ, ಒಂದು 2-3 ಮೆಣಸು ಇಷ್ಟು ಹಾಕಿದ್ರೆ ಇನ್ನೂ ಮಸ್ತ್ ರೀ. ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ. ಟೇಸ್ಟ್ ಅಂತೂ ಇದ್ದೇ ಇರ್ತದ, ಆಯಿತು, ಆರೋಗ್ಯಕ್ಕೂ ಇದು ಬಹಳ ಒಳ್ಳೇದು. ಅದರ ಸಲುವಾಗಿ ಹೇಳಲಿಕತ್ತೀನಿ. ಮತ್ತು ಮನೆ ಒಳಗೆ ಏನರ ಆಕಳ ತುಪ್ಪ ಇತ್ತಂದ್ರೆ ಅದನ್ನೂ ಒಂದು ಸ್ಪೂನು ಹಾಕ್ಕೊಂಡು ಕುಡಿಯೋ ಹೊತ್ನ್ಯಾಗ ಸ್ವಲ್ಪ ಹಾಲು ಹಾಕ್ಕೊಂಡು 1 ಸ್ಪೂನ್ ಆಕಳು ತುಪ್ಪ ಹಾಕ್ಕೊಂಡು ಕುಡಿದ್ರೆ ಇನ್ನೂ ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೇಳ್ತಾ ಇವತ್ತಿನ ಅಡಿಗೆ ಸ್ಟಾರ್ಟ್ ಮಾಡೋಣ್ರಿ. ಈಗ ನೋಡ್ರಿ, ಒಂದೆರಡು ಬದನೆಕಾಯಿ ಮತ್ತು ಒಂದೆರಡು ಸೌತೆಕಾಯಿ, ಒಂದೆರಡು ನೆಲ್ಲಿಕಾಯಿ, ಇಡೀ ನೆಲ್ಲಿಕಾಯಿನೇ ಹಾಕಿಬಿಡ್ತೀನಿ ರೀ. ಯಾಕಂದ್ರೆ ಅವು ಅನ್ನದ ಒಗ್ಗರಣೆ ನೀರೊಳಗೆ ಎಲ್ಲ ಚೆಂದಾಗಿ ಕುದ್ದು ತಾವೇ ಬಿಟ್ಟು ಬಿಡ್ತಾವ್ರಿ. ಇದೇ ನೋಡಿ ಕಿರಿಕ್ಸಾಲಿ ಪಲ್ಯ ತೊಳೆದು ಇಟ್ಕೊಂಡೀನಿ, ಅದನ್ನಿಷ್ಟು ಹೆಚ್ಚಿಟ್ಕೋತೀನಿ. ಮತ್ತು ಮೆಂತೆ ಪಲ್ಯ ಅಷ್ಟು ಚೆಂದಾಗಿ ಹೆಚ್ಚಿಟ್ಕೊಂಡ್ಬಿಟ್ರೆ ಒಗ್ಗರಣೆ ಹಾಕೋದು ಒಂದ ಡ್ಯೂಟಿ ನೋಡ್ರಿ. ಅದಿಷ್ಟು ಒಗ್ಗರಣೆ ಹಾಕಿ ಕುದಿಸಿದ್ವಿ ಅಂದ್ರೆ ಮಸ್ತ್ ಟೇಸ್ಟಿಯಾದ, ಅದರ ಜೊತೆಗೆ ಆರೋಗ್ಯಕರವಾದ ಮೆಂತೆ ರೈಸ್ ರೆಡಿ ಆಗ್ತದ. ಮತ್ತು ಇನ್ನೊಂದ್ರಿ, ಈಗ ಏನು ನಾ ಮೆಂತೆ ರೈಸ್ ಮಾಡ್ಲಿಕ್ಕತ್ತೀನಲ್ಲ, ಮೆಂತೆ ಪುಲಾವ್ ಅನ್ರಿ, ಏನು ಹೆಸರು ಕೊಡ್ತೀರೋ ಕೊಡ್ರಿ, ಅದು ಜಾಸ್ತಿ ಅದ್ರೊಳಗೆ ಕಾಯಿ ಪಲ್ಯಗಳೇ ಅವರಿ. ಗಜ್ರಿ, ಸೌತೆಕಾಯಿ, ನೆಲ್ಲಿಕಾಯಿ, ಬದನೆಕಾಯಿ, ಮೆಂತೆ 2.5-3 ಸುಡ್ ಮೆಂತೆನೇ ಹಾಕ್ಬಿಟ್ಟಿನ್ರಿ. ಈ ಕಡೆ ಸೈಡ ಕಿರಿಕ್ ಸಾಲಿ ಪಲ್ಯ ಒಗ್ಗರಣೆ ಹಾಕಿನ್ರಿ. ಏನೂ ಇಲ್ರಿ, 2 ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು, ಕಿರಿಕ್ ಸಾಲಿ ಪಲ್ಯ ಇಷ್ಟೇ. ಎಷ್ಟು ರುಚಿ ಆಗ್ತಂದ್ರಿ. ಅದ್ರೊಳಗೆ ಏನು ಹಾಕಂಗಿಲ್ರಿ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಮಸಾಲೆ ಪುಡಿ ಸತೇಕ್ ಹಾಕಂಗಿಲ್ಲ ನೋಡ್ರಿ. ಈಗ ಈ ಕಡೆ ಸೈಡು ಮೆಂತೆ ಪುಲಾವು ರೆಡಿ ಆಗ್ಲಿಕತ್ತದ. ಎಲ್ಲ ಚೆಂದಾಗಿ ನೀರೊಳಗೆ ಹಾಕಿದ್ದೆ, ಮೊದಲು ಕೂಡ ತೊಳೆದಿದ್ದೆ ನೋಡ್ರಿ. 2 ನೆಲ್ಲಿಕಾಯಿ. ಮತ್ತು ನೀವು ಏನರ ಹುಳಿ ಮಾಡ್ಬೇಕಾದ್ರ, ಸಾಂಬಾರ್ ಮಾಡ್ಬೇಕಾದ್ರ, ಹಿಂಗೇನ್ರ ಮಸಾಲೆ ರೈಸು, ಏನೇ ಯಾವುದೇ ಒಂದು ರೈಸು ಏನರ ಮಾಡ್ಬೇಕಾದ್ರೆ ಮನಿ ಒಳಗೆ ನೆಲ್ಲಿಕಾಯಿ ಇತ್ತು ಅಂದ್ರೆ ಹಾಕ್ರಿ. ಈಗ ನೆಲ್ಲಿಕಾಯಿ ಅಂತೂ ನಿಮ್ಗೆ ಗೊತ್ತೇ ಅದ, ನಮ್ಮ ಭೂಮಿ ಒಳಗಿದ್ದ ಅಮೃತ ರೀ ಅದು, ದೇವರ ಕೊಡುಗೆನೂ ಕೂಡ. ಯಾವುದೇ ರೋಗಗಳನ್ನು ಕಳೆಯುವಂಥ ಶಕ್ತಿ, ಇಮ್ಯುನಿಟಿ ಪವರ್ ಬರುವುದು ಈ ನೆಲ್ಲಿಕಾಯಿ ಒಳಗೆ. ಅದ್ರ ಸಲುವಾಗಿ ನೆಲ್ಲಿಕಾಯಿ ಎಲ್ಲಾದ್ರೊಳಗೂ ಯೂಸ್ ಮಾಡ್ರಿ. ಈಗ ಸೀಸನ್ಯಾಗರ ಯೂಸ್ ಮಾಡ್ಕೊಳ್ಳೋದ್ರಿ, ಆಮೇಲಂತೂ ನಮಗೆ ರೆಗ್ಯುಲರ್ಲಿ ಆಗಂಗಿಲ್ಲ. ಈಗ ಆಲ್ಮೋಸ್ಟ್ ಅಂದ್ರೂ ಒಂದು ವರ್ಷವಿಡೀ ಸಿಕ್ಕೇ ಸಿಗ್ತಾವ ಅವನ್ನ ಎಲ್ಲ ನೋಡ್ರಿ. ದೇವರಿಗೂ ಇಷ್ಟ ಅದು, ಮತ್ತು ಆರತಿ ಮಾಡಿದ್ರೆ ಅದು ಆರತಿಗೂ ಅಷ್ಟು ಮಹತ್ವದ ನೆಲ್ಲಿಕಾಯಿ ಆರತಿಗೆ. ಹಾಗೇನೆ ಈ ಅಡುಗೆಗೂ ಕೂಡ, ನಮ್ಮ ದೇಹಕ್ಕೂ ಕೂಡ. ಕೂದ್ಲಿಗೆ ಹಚ್ಕೊಂಡ್ರೆ ಕೂದ್ಲ ಉದ್ದು ಬರ್ತಾವ, ಸ್ಕಿನ್ನಿಗೆ ಹಚ್ಕೊಂಡ್ರೆ ಸ್ಕಿನ್ ಶೈನಿ ಆಗ್ತದ, ಒಡೆಯುವುದಿಲ್ಲ. ಮತ್ತು ಇನ್ನೂ ಒಂದು ಅಕ್ಕಿ ನೋಡ್ರಿ, 1 ಗಂಟೆ ಮುಂಚೆನೆ ನೆನೆ ಇಟ್ಬಿಟ್ಟಿದ್ದೆ. ಹಿಂಗೆ ನೆನೆ ಇಟ್ಟು ನೀರು ಸೋಸಿದ್ವಿ ಅಂದ್ರೆ ಅದ್ರೊಳಗೆ ಏನು ಫ್ಯಾಟ್ ಕಂಟೆಂಟ್ ಇರ್ತದಲ್ಲ ಅನ್ನದೊಳಗೆ, ಅಕ್ಕಿ ಒಳಗೆ ಅಷ್ಟು ಹೋಗ್ಬಿಡ್ತದ್ರಿ. ಅದಕ್ಕೆ 1 ಅವರ್ 2 ಅವರ್ ಏನರ ಟೈಮ್ ಇತ್ತು ನಿಮಗೆ ಅನ್ನ ಮಾಡಲಿಕ್ಕೆ ಅಂತಂದ್ರೆ ಹಿಂಗೆ ನೆನೆ ಇಟ್ಟು ನೀರು ತೆಗೆದೇ ಅನ್ನ ಮಾಡ್ರಿ, ಅದನ್ನು ಕೂಡ ಟೇಸ್ಟ್ ಆಗ್ತದೆ. ಆದ್ರೆ ಈಗ ನಾ ಮಾಡ್ಲಿಕ್ಕತ್ತಿದ್ದು ಮೆಂತೆ ಪಲಾವು ಉದುರು ಉದುರು ಮಾಡ್ಲಿಕ್ಕತ್ತಿಲ್ರಿ. ಇದು ಸ್ವಲ್ಪ ನೀರು ಜಾಸ್ತಿ ಹಾಕಿನೇ ಮಾಡೋದ್ರಿ, ಭಾಳ ರುಚಿ ಆಗ್ತದ್ರಿ. ನೀವು ಕೂಡ ನಾ ಹೇಳ್ದಂಗೆ ಒಂದ್ಸರಿ ಮಾಡಿ ನೋಡ್ರಿ, ಎಷ್ಟು ಟೇಸ್ಟ್ ಆಗ್ತದ. ಮತ್ತು ಮನಿ ಒಳಗಿನವ್ರು ಎಲ್ಲರೂ ಇಷ್ಟಪಡ್ತಾರ್ರಿ ಅದನ್ನ.
ನೋಡ್ರಿ, ಕಿರಿಕ್ಸಾಲಿ ಪಲ್ಯ ಇಷ್ಟೇ ರೀ, ಏನೂ ಹಾಕಿಲ್ರಿ ಅದಕ್ಕೆ. ಸ್ವಲ್ಪ ಉಪ್ಪು ಖಾರ ಅಷ್ಟ ಹಾಕಿನ್ರಿ, ಮಸಾಲೆ ಪುಡಿ ಸತೆ ಹಾಕಿಲ್ಲ. ಆದ್ರೆ ಈ ಮೆಂತೆ ಪುಲಾವಿಗೆ ಸ್ವಲ್ಪ ಖಾರ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸಣ್ಣ ಅಡಿಕೆ ಬೆಟ್ಟಿನಷ್ಟು ಬೆಲ್ಲ ಮತ್ತು ಮಸಾಲೆ ಪುಡಿ, ಖಾರ ಪುಡಿನೂ 2 ಸ್ಪೂನ್ ಹಾಕಿನಿ ನೋಡ್ರಿ. ನೀವೇನ್ರ ಇದ್ರೊಳಗೆ ಮೆಣಸಿನಕಾಯಿ ಹಾಕಿದ್ರಿ ಅಂತಂದ್ರೆ ಖಾರ ಪುಡಿನೂ ಹಾಕೋ ಅವಶ್ಯಕತೆ ಇಲ್ರಿ. ನೋಡ್ರಿ, ನೋಡಿದ್ರೇನೆ ಅನಿಸ್ಲಿಕ್ಕತ್ತದ ಬಹಳ ಮಸ್ತ್ ಟೇಸ್ಟಿಯಾದ ಮೆಂತೆ ಪುಲಾವ್ ರೆಡಿ ಆಗ್ಯದ ಅಂತ ಹೇಳಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹೊಸದಾಗಿ ನೋಡ್ಲಿಕ್ಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಏನ್ರಿ ಹೊಂಟ ಬಿಟ್ರಿ, ಇಷ್ಟೆಲ್ಲ ರುಚಿಯಾಗ್ಯದಂತ ತೋರಿಸ್ಲಿಕತ್ತೀರಿ, ಮತ್ತು ಸರ್ವ್ ಮಾಡಿ ಒಂದು ಬೈಟು ನಮಗೆ ಕೈ ತುತ್ತು ಹಾಕಿ ಹೋಗ್ಬಿಡ್ರಿ ಅಂತ ನೀವು ಅನ್ನೋದು ನನಗೆ ಕೇಳಿಸ್ಲಿಕತ್ತದ್ರಿ. ತಗೋರಿ, ರೆಡಿ ಆಗ್ರಿ, ಒಂದು ಪ್ಲೇಟ್ ತೊಗೊಂಡು ಬರ್ತೀನಿ. ಹಂಗೆ ಕಿರಿಕ್ಸಾಲಿ ಪಲ್ಯ ರುಚಿನೂ ನೋಡಾಕೆಂತ್ರಿ, ಏನೂ ಹಾಕಿಲ್ಲ, ಬರೇ ಉಪ್ಪು ಖಾರದಿಂದ ಮಾಡಿದ್ದು. ಮತ್ತು ಮೆಂತೆ ಪುಲಾವು ಹೆಂಗಾಗ್ಯದ ಅಂಥೇಳಿ ನೋಡೇ ಬಿಡಾಕೆಂತ್ರಿ. ಮತ್ತು ಒಂದು 2 ಸ್ಪೂನು ತುಪ್ಪ ಹಾಕಿನ್ರಿ ಮಾಡೋ ಹೊತ್ನ್ಯಾಗ, ನೋಡಿದ್ರಲ್ಲ ನೀವು, ನೋಡಿರಿ ಅಂತ ಅನ್ಕೋತೀನಿ. ಯಾವುದೇ ತಾಟಿಗೆ ಬಡಿಸ್ಬೇಕಾದ್ರೂ ಒಂದು ಎಡಕ್ಕೆ ಒಂಚೂರು ಉಪ್ಪು ಹಾಕಿನಿ ತಾಟು ಬಡಿಸ್ಬೇಕ್ರಿ, ಹಂಗೆ ಒಟ್ಟ ಬಡಿಸ್ಲಿಕ್ಕೆ ಹೋಗಬಾರ್ದು. ಈಗ ಒಂದು ಅರ್ಧ ಸ್ಪೂನು ಲಿಂಬೆ ಹಣ್ಣು ಹಿಂಡಿ ಚೆಂದಾಗಿ ಎಲ್ಲ ಮಿಕ್ಸ್ ಮಾಡಿ ಸರ್ವ್ ಮಾಡಿ ಟೇಸ್ಟ್ ನೋಡೇ ಬಿಡಾಕೆಂತ್ರಿ. ಆರೋಗ್ಯಕ್ಕೆ ಜೊತೆಗೆ ಬಾಯಿಗೂ ರುಚಿಯಾದಂಥ ಮೆಂತೆ ಪಲಾವ್ ರೆಡಿ ಆಯಿತು. ಮತ್ತು ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತು ಅಂಥೇಳಿ ಕಮೆಂಟ್ ಮೂಲಕ ತಿಳಿಸ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಹಂಗೆ ನಿನ್ನೆ ವಿಡಿಯೋದಾಗ ಒಂದಿಷ್ಟು ಪ್ರಶ್ನೆಗಳು ಬಂದಾವ, ಅವಕ್ಕೆಲ್ಲವಕ್ಕೂ ಆದಷ್ಟು ಶೀಘ್ರದಲ್ಲಿ ಒಂದು 2-3 ದಿವಸದೊಳಗೆ ಆನ್ಸರ್ ಮಾಡ್ತೀನಿ ರೀ.